ಸೀಡ್ಸ್ ಸ್ನ್ಯಾಕ್ಸ್ ಮಾಡೋಣ. ಮಖಾನ ಸೀಡ್ಸ್ ತಗೊಂಡು ಚಾ ಇದು ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ಆಮೇಲೆ ಇದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಇದ್ರದ್ದು ದಂಟಲ್ಲೆಲ್ಲ ಪಲ್ಯ ಎಲ್ಲ ತುಂಬ ಮಾಡ್ತಾರೆ. ನಾವು ಮೊದಲು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು two to three minutes fry ಮಾಡಿದರೆ ಸಾಕು. ಆಮೇಲೆ ಅದಕ್ಕೊಂದು ಒಗ್ಗರಣೆ ಮಾಡೋಣ. ಒಂದು ಎರಡು ಸ್ಪೂನ್ ಎಣ್ಣೆ, ಸಾಸಿವೆ, ಕಡಲೆ ಬೀಜ ಸ್ವಲ್ಪ, ಕರಿಬೇವು, ಕಡಲೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು. ಈಗ ಫ್ರೈ ಮಾಡಿರೋದು ಮಖಾನ ಹಾಕೋಣ. ಈಗ ಇದು ಎಲ್ಲ ಖಾರ ಎಲ್ಲ ಅದಕ್ಕೆ ಹಿಡಿಬೇಕು, ಅದಕ್ಕೋಸ್ಕರ ಸ್ವಲ್ಪ ಒಂದು ಟೂ ಮಿನಿಟ್ಸು ಫ್ರೈ ಮಾಡಬೇಕು. ಈಗ ಆಫ್ ಮಾಡೋಣ, ಸಾಕು. ಸಾ ಅದು ಇದಾಗಿದೆ. ಈಗ ಆಫ್ ಮಾಡಿ ಈಗ ರೆಡಿಯಾಗಿದೆ. ಹಾಗೆಯೇ thank you. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.